ಎಲ್ಲೆಲ್ಲಿ ಲೈಟ್ ಹೌಸ್ ಇದಾವ ಅಂತ ಎಲ್ಲ ಮ್ಯಾಪ್ ಇದೆ ನೋಡಿ, ಇಲ್ಲಿಂದ ಅಲ್ಲಿವರೆಗೂ. ಅಲ್ಲೇ ನೋಡ್ತಿದ್ದೀರಾ, ಆ ಥರ ನಾಲ್ಕು ಕಡೆ ಇದೆ. ನಾಲ್ಕು ಕಡೆ ಇರೋದು ಹೇಗೆ ಲೈಟ್ ಹಾಕ್ತಾರೆ ಅಂತ ಅನ್ನೋದಾದ್ರೆ ನಿಮ್ಗೆ ವಿಡಿಯೋ ಹಾಕ್ತೀನಿ ನೋಡಿ.
ಅಲ್ಲೊಂದು ಗಾಡಿ ಹೋಗ್ತಾ ಇದೆ ನೋಡಿ, ಅದಕ್ಕೂ ಮ್ಯೂಸಿಕ್ ಕೊಡೋಣ. ಅಂದಿನ ಕಾಲದಲ್ಲಿ Alleppey ಏನಿದೆ ಬಹುದೊಡ್ಡ ವ್ಯಾಪಾರ ಕೇಂದ್ರವಾಗಿತ್ತು. ಹಾಗಾಗಿ ಸಿಕ್ಕಾಪಟ್ಟೆ ಹಡಗುಗಳು ಬರೋದು ಹೋಗೋದು ಇವೆಲ್ಲ ನಡೀತಾನೆ ಇತ್ತು. ಆ ಕಾರಣಕ್ಕೆ ಹಡಗುಗಳಿಗೆ ದಾರಿ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಲೈಟ್ ಹೌಸ್ನ ನಿರ್ಮಾಣ ಮಾಡ್ತಾರೆ.
ಎಲ್ರಿಗೂ ಬೆಳಗಿನ ಶುಭೋದಯಗಳು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನಂತರೂ ಹಿಂಗಿದ್ದೀನಿ. ಬನ್ನಿ ಹೊರಗಿನ ಒಂದಿಷ್ಟು ನೋಟವನ್ನು ನೋಡ್ಕೊಂಡು ಬರೋಣ.
ಸ್ನೇಹಿತರೆ, ಮತ್ತೊಂದ್ಸಲ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಗೆ ಇವತ್ತು ತೋರಿಸ್ಬೇಕು ಅನ್ಕೊಂಡಿದ್ದೆ ಲೈಟ್ ಹೌಸ್. ಆದರೆ ಈಗ ಸಮಯ 8:35 ಆಗಿದೆ. ಅದು 9 ಗಂಟೆಗೆ ಓಪನ್ ಆಗುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಕಡೆ ಡ್ರೈವಿಂಗ್ ಕ್ಲಾಸಸ್ ಹೇಗೆ ನಡೆಯುತ್ತೆ, ಈ ಕಡೆ ಡ್ರೈವಿಂಗ್ ಕ್ಲಾಸಸ್ ಹೇಗೆ ನಡೆಯುತ್ತೆ, ಡ್ರೈವಿಂಗ್ ಕಲಿಯೋರು ಯಾವ ರೀತಿ ಕಲಿತಾರೆ, ನಮ್ಮ ಕಡೆ ಯಾರು ಡ್ರೈವಿಂಗ್ ಕ್ಲಾಸಿಗೆ ಹೋಗಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ನಾನಂತೂ ಹೋಗಿಲ್ಲ ಡ್ರೈವಿಂಗ್ ಕ್ಲಾಸ್ಗೆ. ಬಟ್ ಇಲ್ಲಿ ಡ್ರೈವಿಂಗ್ ಕಲಿತಾ ಇರುವಂಥ ಸುಮಾರು ಜನಗಳಿದ್ದಾರೆ. ಅದನ್ನು ನಾನು ನಿಮಗೆ ಇವತ್ತು ತೋರಿಸ್ತೀನಿ, ಈ ಕಡೆ ಡ್ರೈವಿಂಗ್ ಹೇಗೆ ಕಲಿತಾರೆ ಅಂತ. ಅಲ್ಲಿಂದ ಏನು ನೋಡ್ತಿದ್ದೀರಾ, ಅಲ್ಲಿಂದ ಇಲ್ಲಿವರೆಗೂ ಡ್ರೈವಿಂಗ್ ಫೀಲ್ಡ್ ಇದೆ. ಬೇರೆ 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 ಗಾಡಿಗಳಿದ್ದಾವೆ. ಈಗ ಎಲ್ಲವನ್ನು ಝೂಮ್ ಮಾಡಿ ತೋರಿಸ್ತೀನಿ ಬನ್ನಿ. You are learning driving for ಲೈಸೆನ್ಸಾ? ಇಲ್ಲೇ ನೋಡ್ತಿದ್ದೀರಾ, ಇವೆಲ್ಲ ಡ್ರೈವಿಂಗ್ಗಳನ್ನ ಕಲಿಯುವಂಥ ಗಾಡಿಗಳು. ನೋಡಿ, ರಿವರ್ಸ್ ಕಲಿತಾ ಇದ್ದಾರೆ. ಮ್ಯೂಸಿಕ್ ಕೊಡ್ಲನಕ? ಅಲ್ಲೊಂದು ಗಾಡಿ ಹೋಗ್ತಾ ಇದೆ ನೋಡಿ, ಅದಕ್ಕೂ ಮ್ಯೂಸಿಕ್ ಕೊಡೋಣ.
ನೋಡ್ರಿ, ಈ ಥರ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಕಲಿಯೋರಿಗೆ ಪ್ರತ್ಯೇಕವಾಗಿ ಒಂದು ಗ್ರೌಂಡ್ ಅಂತ ಮಾಡ್ಕೊಂಡಾರ, ಮತ್ತೆ ಅದಕ್ಕೆ ಆದಂಥ ಒಂದಿಷ್ಟು ಪ್ಲಾಟ್ಫಾರ್ಮ್ಗಳದಾವ. ಮತ್ತೆ ರಂಗಣ್ಣವ್ರೆ, ಎಲ್ಲ ನೋಡ್ಕೊಂಡ್ರಿ ಅಲ್ವಾ?
ಆಯಿತು, ಆಮೇಲೆ?
ಆಮೇಲೆ ಇನ್ನೇನು ರಂಗಣ್ಣ, ನಾನು ಆವಾಗಲೇ ಹೇಳಿದ್ದೀನಿ ನಿಮಗೆ ಲೈಟ್ ಹೌಸ್ ತೋರಿಸ್ಬೇಕಂತ. ಬನ್ನಿ ಹೋಗೋಣ. ಸ್ನೇಹಿತರೆ, Alleppey ಲೈಟ್ ಹೌಸಿಗೆ ಬಂದ್ವಿ. ಇಲ್ಲಿ ನೋಡ್ಬೋದು, ಲೈಟ್ ಹೌಸ್ನ ಹೆಸರಿದೆ, ವಿಸಿಟಿಂಗ್ ಟೈಮ್ ಇದೆ, ಮತ್ತು ಎಂಟ್ರಿ ಫೀಸ್ ಇದೆ. ಈಗ ಲೈಟ್ ಹೌಸ್ನ ಒಳಗಡೆ ಹೋಗುವಂಥ ಸಮಯ, ಬನ್ನಿ. ಇಲ್ಲೇ ನೋಡ್ತಿದ್ದೀರಾ ಲೈಟ್ ಹೌಸ್. ಈ ಲೈಟ್ ಹೌಸ್ನ ಯಾರು ನಿರ್ಮಾಣ ಮಾಡಿದ್ರು, ಯಾಕೆ ನಿರ್ಮಾಣ ಮಾಡಿದ್ರು, ಯಾವಾಗ ನಿರ್ಮಾಣ ಮಾಡಿದ್ರು ಎಲ್ಲವನ್ನು ತಿಳ್ಕೊಳ್ಳೋಣ. ಮೊದಲು ಲೈಟ್ ಹೌಸ್ನ ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಬಂದ್ವಿ. ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ನಿಮಗೆ ತೋರಿಸ್ಬೇಕಿತ್ತು. ಏನಂದರೆ, ಈ ಕರಾವಳಿಯ ತೀರದಲ್ಲಿ ಅಂದರೆ ಕೇರಳದಿಂದ ಕೊಚ್ಚಿನ್ ಡಿಪಾರ್ಟ್ಮೆಂಟಲ್ಲಿ ಯಾವ್ಯಾವ ಬರ್ತವೆ ಅದರ ಎಲ್ಲ ಲೈಟ್ ಹೌಸ್ಗಳು ಕೂಡ ಈ ಮ್ಯಾಪಲ್ಲಿ ಇದ್ದಾವೆ. ಆ ಮ್ಯಾಪನ್ನು ನಾನು ನಿಮ್ಗೆ ತೋರಿಸ್ಬೇಕು. ಎಲ್ಲೆಲ್ಲಿ ಲೈಟ್ ಹೌಸ್ ಇದಾವೆ ಅಂತ ಎಲ್ಲ ಮ್ಯಾಪ್ ಇದೆ ನೋಡಿ. ಇಲ್ಲಿಂದ ಅಲ್ಲಿ ವಿಡಿಯೋನ ಒಂದ್ಸಲಿ ಪಾಸ್ ಮಾಡಿ ಬೇಕಾದ್ರೆ ನೋಡ್ಕೋಬೋದು. ಟೋಟಲ್ ಆಗಿ 36 ನೋಡ್ಕೊಂಡ್ವಿ. ಈಗ ಮೇಲೆ ಹೋಗೋಣವಾ? ನಿಜವಾಗ್ಲೂ ಒಂಥರ ಆಗತ್ತೆ ಅಂದ್ರೆ ಹಿಂಗೆ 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 ಹೊಂಟೈತೆ ಮೇಲೆ. ಇವು ಯಾವಾಗ ಸ್ಥಾಪನೆ ಆಗಿದ್ದು? ಬ್ರಿಟಿಷರ ಕಾಲದಲ್ಲಿ. ಇನ್ನೂ ಹೆಂಗೈತೆ ನೋಡ್ರಿ. ಲೈಟ್ ಹೌಸ್ ಒಳಗಡೆ ಬ್ಯಾಟ್ರಿಗಳು, ಅದನ್ನು ಹೋಲ್ಡ್ ಮಾಡುವಂಥ ಬೇರೆ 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 ಐಟಮ್ಸ್ ಇದಾವೆ. ಯಪ್ಪೋ ನೋಡ್ರಿ ಹೆಂಗ್ ಕಾಣತ್ತಂತೇಳಿ.
ನಾನೀಗ ಇದ್ದೀನಿ Kerala ರಾಜ್ಯದ Alleppey ಜಿಲ್ಲೆಯ Alleppey ಬೀಚ್ನ ಹತ್ತಿರ ಇರುವಂತ Alleppey ಲೈಟ್ ಹೌಸ್ನ ಮೇಲೆ. ಇದ್ರ ಬಗ್ಗೆ ನಿಮ್ಗೆಲ್ಲವೂ ಹೇಳ್ತಾ ಹೋಗ್ತೀನಿ, ಬನ್ನಿ. ಇದು ಜೀವನದಲ್ಲೇ ಮೊದಲನೇ ಸಲ ನಾನು ಲೈಟ್ ಹೌಸ್ ನೋಡಕತ್ತಿರೋದು. ಈ ಲೈಟ್ ಹೌಸ್ ನೋಡ್ಬೇಕು ಅಂತೇಳಿ 20 ನಿಮಿಷಕ್ಕಾದ ಲೈಟ್ ಹೌಸ್ನ ಒಳಗಡೆ ಬಂದೆ, ಆದ್ರೆ ಮಳಿ ಶುರುವಾಯ್ತು. ಇರ್ಲಿ, ಈ ಲೈಟ್ ಹೌಸ್ನ ಬಗ್ಗೆ ಮೊದಲು ನನಗೆ ಪರಿಚಯ ಆಗಿದೆ ಎಲ್ಲಿ ಅಂದ್ರೆ 6ನೇ ಕ್ಲಾಸಿಗೆ ಏನೋ 7ನೇ ಕ್ಲಾಸಿಗೆ ಅದು the light house ಅಂತ ಒಂದು ಪಾಠ ಇತ್ತು. ಯಾರಿಗಾದ್ರೂ ಗೊತ್ತಿತ್ತು ಅಂದ್ರೆ ಕಮೆಂಟ್ ಮಾಡ್ರಿ ಎಷ್ಟನೇ ಕ್ಲಾಸಿಗೆ ಇತ್ತು ಅಂತ ಹೇಳಿ. ಆವಾಗ ನನಗೆ ಗೊತ್ತಾಗಿತ್ತು. ಆವಾಗ ನನಗೆ ಗೊತ್ತಿದ್ದ ಮಟ್ಟಿಗೆ ಲೈಟ್ ಹೌಸ್ ಅಂದ್ರೆ ಹಡಗುಗಳು ಬರ್ತಿರ್ತಾವ, ಅವುಗಳಿಗೆ ದಾರಿ ಗೊತ್ತಾಗ್ಲಿಲ್ಲ ಅನ್ನೋ ಕಾರಣಕ್ಕೆ ಲೈಟ್ ಹೌಸ್ಗಳು ಇರ್ತಾವ, ಅವು ಲೈಟ್ ಹತ್ತಿರ್ತಾವ. ಸೊ ದೂರದಿಂದ ಅವರಿಗೆ ಲೈಟ್ ನೋಡಿ ಗೊತ್ತಾಗುತ್ತೆ, ಓ ಇದು ನಾವು ಹೋಗ್ಬೇಕಾಗಿರುವಂತಹ ಜಾಗ. ಅಲ್ಲೇ ನೋಡಕತ್ತೀರಿ ನೀವು, ಅಲ್ಲೆಲ್ಲ ಸಮುದ್ರ ಐತಿ. ಆ ಸಮುದ್ರದೊಳಗಿರುವಂತಹ ಹಡಗುಗಳಿಗೆ ನಮ್ಮ ದಾರಿ ಈ ಕಡೆ ಐತಿಪ್ಪ, ಆ ಕಡೆ ಐತಿಪ್ಪ, ಈ ಕಡೆ ಐತಿಪ್ಪ ಅಂತ ಗೊತ್ತಾಗಕ್ಕೋಸ್ಕರ ಈ ಲೈಟ್ ಹೌಸ್ಗಳು ನಿರ್ಮಾಣ ಆಗಿರ್ತಾವ ಅಂತ ನನಗೆ ಅವಾಗ ಗೊತ್ತಾಗಿತ್ತು. ಮತ್ತೆ ಈ ಲೈಟ್ ಹೌಸ್ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನು ನೋಡೋದಾದ್ರೆ, ಈ ಲೈಟ್ ಹೌಸ್ ಬ್ರಿಟಿಷರ ಕಾಲದಲ್ಲಿ ನಿರ್ಮಿತವಾದಂತಹ ಲೈಟ್ ಹೌಸ್ 1862ರಲ್ಲಿ. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ಇದು ಕೇರಳದಲ್ಲಿರುವಂತಹ ಅತಿ ಹಳೆಯ ಲೈಟ್ ಹೌಸ್ಗಳು ಯಾವ್ಯಾವ ಅದಾವ ಅದ್ರಾಗ ಇದು ಕೂಡ ಒಂದು. ಇದನ್ನ ಯಾಕೆ ನಿರ್ಮಾಣ ಮಾಡಿದ್ರು ಅಂತ ಅಂದ್ರೆ, ಅಂದಿನ ಕಾಲದಲ್ಲಿ Alleppey ಏನಿದೆ ಬಹುದೊಡ್ಡ ವ್ಯಾಪಾರ ಕೇಂದ್ರವಾಗಿತ್ತು. ಹಂಗಾಗಿ ಸಿಕ್ಕಾಪಟ್ಟೆ ಹಡಗುಗಳು ಬರೋದು ಹೋಗೋದು ಇವೆಲ್ಲ ನಡೀತಾನೆ ಇತ್ತು. ಆ ಕಾರಣಕ್ಕೆ ಹಡಗುಗಳಿಗೆ ದಾರಿ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಈ ಲೈಟ್ ಹೌಸ್ ನ ನಿರ್ಮಾಣ ಮಾಡ್ತಾರೆ. ಅಂದಿನ ಕಾಲದಲ್ಲಿ ಇದನ್ನ ಆ ಕಾರಣಕ್ಕೆ ನಿರ್ಮಾಣ ಮಾಡಿದ್ರು. ಈಗಲೂ ಕೂಡ ಲೈಟ್ ಯೂಸ್ ಮಾಡ್ತಾರೆ, ಆದ್ರೆ ಸಾಯಂಕಾಲದ ಸಂದರ್ಭದಲ್ಲಿ ಇದರ ಲೈಟ್ ಅನ್ನ ಹಚ್ತಾರೆ. ಆ ಲೈಟ್ ಹಚ್ಚಿದಾಗ ಅದರ ಫೋಟೋ ವಿಡಿಯೋ ಹೇಗಿರುತ್ತೆ ಅನ್ನೋದು ನಿಮ್ಗೊಂದು ಕ್ಲಿಪ್ ಹಾಕ್ತೀನಿ ನೋಡಿ. ಓಕೆ, ನೋಡಿದ್ರಲ್ಲ, ಈ ರೀತಿ ಇರುತ್ತೆ. ಈಗ ಇದು ಟೂರಿಸ್ಟ್ ಪ್ಲೇಸ್ ಆಗಿದೆ. ಯಾರಾದ್ರೂ ಬರ್ಬೋದು, ನೋಡಬಹುದು, ಎಂಜಾಯ್ ಮಾಡಬಹುದು, ಹೋಗ್ಬೋದು. 20 ರೂಪಾಯಿ ಎಂಟ್ರಿ ಫೀ ಇದೆ. ಇದು 30 ಮೀಟರ್ ಹೈಟ್ ಇದೆ, ಅಂದ್ರೆ 100 ಅಡಿ ಎತ್ತರ ಇದೆ. ಈ ಲೈಟ್ ಹೌಸ್ ನ ಒಳಗಡೆ ಮೊದಲು ಲೈಟ್ ಹಚ್ಚಿದ್ದು ಇಂಗ್ಲಿಷ್ ಇರೋದು, ಅಂದ್ರೆ ಆಂಗ್ಲರ ಲೈಟ್ ಇತ್ತು. ಈಗ ಬರ್ತಾ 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 ಎಲ್ಲ ಟೆಕ್ನಾಲಜಿ ಬದಲಾಗಿದೆ, ಹಾಗಾಗಿ ಬೇರೆ ಲೈಟ್ ಅನ್ನ ಅಳವಡಿಸಿದ್ದಾರೆ. ಈ ಲೈಟ್ ಹೌಸ್ ಎಲ್ಲರೂ ಬರ್ಬೋದು, ಎಲ್ಲರೂ ನೋಡ್ಬೋದು. ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 5:30 ತನಕ ಇರುತ್ತೆ. ಸೋಮವಾರ ದಿನ ರಜೆ ಇರುತ್ತೆ. ಕೊನೆಗೊಂದ್ಸಲ ಪೂರ್ತಿ ನೋಡ್ಕೊಂಡ್ಬಿಡೋಣ. ಓಕೆ ಸ್ನೇಹಿತರೆ, ನೋಡ್ಕೊಂಡ್ರಲ್ವಾ? ಈಗ ಹೊರಡೋಣವಾ? ಸ್ನೇಹಿತರೆ, ಅಲ್ಲಿ ಲೈಟ್ ಇದೆ, ಆ ಲೈಟನ್ನು ನಿಮಗೆ ತೋರಿಸ್ಬೇಕು ಅನ್ಕೊಂಡೆ. ಅಲ್ಲಿ ವಿಡಿಯೋ ಮತ್ತೆ ಫೋಟೋಗ್ರಫಿ ಮಾಡೋ ಹಾಗಿಲ್ಲ, ಆದರೆ ಇಲ್ಲಿಂದ ನೋಡಬಹುದು ನೋಡಿ. ಈಗ ನೋಡ್ಕೊಂಡ್ವಿ, ಕೆಳಗಡೆ ಹೋಗೋಣ. ಮ್ಯೂಸಿಯಂ ಇದೆ ಅಂತೆ, ಮ್ಯೂಸಿಯಂ ಅಲ್ಲಿ ನಮ್ಗೆ ಏನ್ ಸಿಗುತ್ತೆ ಅದನ್ನ ನೋಡೋಣ, ಬನ್ನಿ ಹೊರಡೋಣ. ಇಡೀ ಲೈಟ್ ಹೌಸ್ ಒಳಗೆ ನಾವು ಒಬ್ಬನೇ ಅದೇನ್ರಿ, ಅಂದ್ರೆ ಮ್ಯಾಲೊಬ್ರು ಕಾಯಕದಾರ, ಕೆಳಗೊಬ್ರು ಕಾಯಕದಾರ. ಈಗ ಸೌಂಡ್ ಮಾಡಿದ್ರೆ ಯಾವ ರೀತಿ ಸೌಂಡ್ ಆಗುತ್ತೆ ಮಜಾ ನೋಡೋಣ್ರಿ. ಯಾಕಂದ್ರೆ ಎಲ್ಲರೂ ಬರ್ತಾರ, ನೋಡ್ತಾರ, ಹೋಗ್ತಾರ, ಆದ್ರೆ ನಮ್ಮ ತರ ಎಕ್ಸ್ಪೆರಿಮೆಂಟ್ಗಳು ಯಾರು ಮಾಡಂಗಿಲ್ಲ.
ಯಾವ ಭಾಷೆ ಅಂದ್ರೆ ಅದಕ್ಕೆ ಜಿಬ್ರಿಷ್ ಅಂತ ಕರೀತಾರೆ. ಈಗ ನಾವು ಏನು ಥಿಯೇಟರ್ ಮಾಡ್ತಾ ಇದೀವಲ್ಲ, ಆ ಥಿಯೇಟರ್ ನನಗೆ ಪರಿಚಯ ಆಗಿತ್ತು. ಈಗ ನನ್ನ ವಿಡಿಯೋದಿಂದ ನಿಮಗೆ ಪರಿಚಯ ಆಯಿತು. That is gibberish.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
30 ಮೀಟರ್ ಇರುವಂತಹ ಲೈಟ್ ಹೌಸು, 100 ಅಡಿ ಎತ್ತರ ಇರುವಂತಹ ಲೈಟ್ ಹೌಸ್ ಇಳಿಯಾಕ ತಿರುಗಿ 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 ಬಂದಂಗೆ ಆಕೈತಿ. ಮ್ಯೂಸಿಯಂ ಐತ್ರಿ, ಮ್ಯೂಸಿಯಂ ಒಳಗಡೆ ಬಂದೀನಿ. ಏನೇನದಾವ ಎಲ್ಲವನ್ನ ನೋಡ್ರಿ.
ನಾನು ಇವುಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನೀವು ಯಾವತ್ತಾದರೂ ಲೈಟ್ ಹೌಸ್ಗೆ ಹೋದ್ರಿ ಅಂತ ಆದರೆ ಒಂದು ಸಲ ಈ ಥರದ ಮ್ಯೂಸಿಯಂಗಳಿಗೆ ಭೇಟಿ ಕೊಡಿ. ಯಾಕಂದರೆ ಲೈಟ್ ಹೌಸ್ನ ಎವಲ್ಯೂಷನ್ ಹೇಗಾಯಿತು, ಮೊದಲು ಯಾವ ಲೈಟನ್ನು ಬಳಸಿದ್ರು, ಅದು ಹೇಗೆ ಮೊದಲಿನಿಂದ ಇಲ್ಲಿಯ ಮಾಡರ್ನಿಟಿವರೆಗೂ ಹೇಗಿದೆ ಅನ್ನೋದನ್ನು ನಮಗೆ ಈ ಮ್ಯೂಸಿಯಂಗಳಲ್ಲಿ ಒಂದಿಷ್ಟು ಐಡಿಯಾ ಗೊತ್ತಾಗುತ್ತೆ. ಮತ್ತು ಹಳೆಯ ಯೂಸ್ ಮಾಡಿದಂಥ ವಸ್ತುಗಳು ಕೂಡ ಇಲ್ಲಿ ನಮಗೆ ಕಾಣಸಿಗುತ್ತದೆ. ಈಗ ಇಲ್ಲೇ ನೀವು ನೋಡ್ತಿದ್ದೀರಾ ಪೆಟ್ರೋಲಿಯಂ ವೆಪರ್ ಬರ್ನರ್ ಅಂತಿದೆ. ಇದನ್ನು ನಾವು ಸಾಮಾನ್ಯವಾಗಿ ನಮ್ಮ ಹಳೆಯ ಅಂದರೆ 90s ಕಾಲದಲ್ಲಿ ಮದುವೆಗಳಿಗೆ ಬಳಸ್ತಾ ಇದ್ರು. ನೀವು ನೋಡಿದ್ದೀರಾ ಅಂತ ಅನ್ಕೋತೀನಿ. ಪ್ರಾರಂಭದ ಹಂತದಲ್ಲಿ ಲೈಟ್ ಹೌಸ್ ಹೇಗಿತ್ತು ಅನ್ನೋದು ನಮಗೆ ಇಲ್ಲಿ ಗೊತ್ತಾಗುತ್ತೆ. ಅಂದರೆ ಲೈಟ್ ಹೌಸ್ನ ಮೊದಲ ಜನ್ರೇಷನ್ ಅನ್ಬಹುದು ನಾವು. ಅಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು ಒಂದು ಗುಡ್ಡದ ಥರ ಇದೆ. ಇವರು ಇದನ್ನು ಮಾಡಿಟ್ಟಿದ್ದಾರೆ, ಆದರೆ ಇದೇ ರೀತಿ ಮೊದಲಿತ್ತು ಅಂತೆ. ಅಲ್ಲಿ ಗುಡ್ಡದ ಥರ ಇದೆ, ಅದರ ಮೇಲೆ ಬೆಂಕಿ ಹಚ್ಚಿರೋ ಥರ ಕಾಣಿಸ್ತಾ ಇದೆ. ಇದು ಮೊದಲನೆಯ ಹಂತ, ಅಂದರೆ ಲೈಟ್ ಹೌಸ್ನ ಪ್ರಾರಂಭದ ಹಂತ. ಇದಾದಮೇಲೆ ಎವಲ್ಯೂಷನ್ ಆಗ್ತಾ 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 ಈಗ ಪ್ರೆಸೆಂಟಾಗಿ ನೀವೇನು ನೋಡಿದ್ರಿ ಲೈಟ್ ಹೌಸ್ ಈಗ ತಾನೇ ಹಿಂದ್ಗಡೆ ಆ ರೀತಿ ಇದೆ.
ಕೆಳಗೆಲ್ಲ ನೋಡ್ಕೊಂಡಿದ್ದಾತ್ರಿ, ಈಗ ಮ್ಯಾಲ್ ನೋಡು ಬರ್ರಿ.
ಮ್ಯೂಸಿಯಂನಲ್ಲಿ ನಮಗೆ ಇದನ್ನು ನೋಡೋಕ್ಕೆ ಸಿಗುತ್ತೆ, ಆದರೆ ಲೈಟ್ ಹೌಸ್ನ ಒಳಗಡೆ ಇರುವಂಥ ಈ ಲೈಟನ್ನು ನೋಡೋಕ್ಕೆ ಸಿಗಲ್ಲ. ಯಾಕಂದರೆ ಗೊತ್ತಿಲ್ಲ, ಫೋಟೋ ಮತ್ತು ವೀಡಿಯೋ ತೆಗಿಯೋಕೆ ಅಲೋ ಇಲ್ಲ. ಬಟ್ ನಾವು ನೋಡಬಹುದು ಮೇಲ್ಗಡೆ. ಆವಾಗ ನಿಮಗೆ ಕೆಳಗಡೆ ನಿಂತು ನಿಮಗೆ ಮೇಲ್ಗಡೆ ತೋರಿಸಿದ್ನಲ್ಲ ಒಂದು ವ್ಯೂ, ನೋಡಿಲ್ಲ ಅಂದರೆ ಒಂದ್ಸಲ ಇನ್ನೊಂದು ಸಲ ವೀಡಿಯೋ ನೋಡಿ, ಅವಾಗ ಗೊತ್ತಾಗ್ಬೋದು. ಸೊ ಇಲ್ಲಿ ನಮ್ಗೆ ಓಪನ್ ಆಗಿ ನೋಡೋಕ್ಕಿದೆ.
ಕೊನೆಗೆ ಒಂದ್ಸಲ ನೋಡ್ಕೊಂಡ್ಬಿಡ್ರಿ ಎಲ್ಲಾನು. ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋನ ಪೂರ್ತಿ ನೋಡಿದ್ರೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋ ನಿಜವಾಗ್ಲೂ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ನಿಮ್ಗೊಂದು ಅದ್ಭುತವಾದಂಥ ಒಂದು ಹಳ್ಳಿ ಕರ್ಕೊಂಡು ಹೊಂಟಿದ್ದೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thanks for watching, keep supporting, love you all, bye.